ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. ವ್ಯಾಕರಣ ಪಾಠಕ್ಕೆ ಸ್ವಾಗತ. ಇವತ್ತು ನಾನು ಗುಣಸಂಧಿಯ ಬಗ್ಗೆ ವಿವರಿಸುತ್ತೇನೆ. ಅಷ್ಟಾಧ್ಯಾಯ ಆರನೇ ಅಧ್ಯಾಯದ ಅಧ್ಯಾಯದ ಮೊದಲನೇ ಪಾದದ ಎಂಬತ್ತೇಳನೇ ಸೂತ್ರ ಆದ್ಗುಣ. ಈ ಸೂತ್ರದ ಅರ್ಥ ಏನೆಂದರೆ, ಅವರ್ಣ ಇರಬೇಕು, ಅದರ ಪರದಲ್ಲಿ ಅಚ್ಚಕ್ಷರ ಇರಬೇಕು. ಆಗ ಅವರ್ಣಕ್ಕೆ ಮತ್ತು ಅಚ್ಚಕ್ಷರಕ್ಕೆ ಗುಣಾಕ್ಷರ ಬರುತ್ತದೆ. ಉದಾಹರಣೆಗೆ ಗಂಗೋದಕಂ, ಇದನ್ನು ಬಿಡಿಸಿದರೆ ಗಂಗಾ ಉದಕಂ. ಗಕಾರೋತ್ತರ ಆಕಾರವಿದೆ, ಅದು ಅವರ್ಣ. ಅದರ ಪರದಲ್ಲಿ ಉಕಾರವಿದೆ, ಅದು ಅಚ್ಚಕ್ಷರ. ಹಾಗಾಗಿ ಆ ಗಕಾರೋತ್ತರ ಆಕಾರಕ್ಕೆ ಮತ್ತು ಅದರ ಪರದಲ್ಲಿರುವ ಉಕಾರಕ್ಕೆ ಗುಣಾಕ್ಷರ ಬರುತ್ತದೆ. ಯಾವ ಗುಣಾಕ್ಷರ ಬರುತ್ತದೆ? ಸ್ಥಾನಿಗೆ ಯಾವ ಸ್ಥಾನ ಇರುತ್ತದೆಯೋ ಅದೇ ಸ್ಥಾನ ಇರುವ ಗುಣಾಕ್ಷರ ಬರುತ್ತದೆ. ಇಲ್ಲಿ ಸ್ಥಾನಿ ಎಂದರೆ ಆಕಾರ ಮತ್ತು ಉಕಾರ. ಆಕಾರಕ್ಕೆ ಅಕುಹ ವಿಸರ್ಜನೀಯಾನಾಂ ಕಂಠಃ ಕಂಠಸ್ಥಾನ, ಉಕಾರಕ್ಕೆ ಉಪುಪಧ್ಮಾನೀಯಾನಾಂ ಓಷ್ಠೌ ಓಷ್ಠಸ್ಥಾನ. ಹಾಗಾಗಿ ಕಂಠ ಮತ್ತು ಓಷ್ಠಸ್ಥಾನ ಇರುವ ಗುಣಾಕ್ಷರವನ್ನು ನೋಡೋಣ. ಅಕಾರಕ್ಕೆ ಅಕುಹ ವಿಸರ್ಜನೀಯಾನಾಂ ಕಂಠಃ ಕಂಠಸ್ಥಾನ, ಏಕಾರಕ್ಕೆ ಏದೈತೋಹೋ ಕಂಠತಾಲು ಕಂಠ ಮತ್ತು ತಾಲು ಸ್ಥಾನ, ಓಕಾರಕ್ಕೆ ಓದೌತೋಹೋ ಕಂಠೋಷ್ಟಂ ಕಂಠ ಮತ್ತು ಓಷ್ಠಸ್ಥಾನ. ಹಾಗಾಗಿ ಓಕಾರವು ಬರುತ್ತದೆ. ಆಕಾರ ಮತ್ತು ಉಕಾರದ ಸ್ಥಾನಕ್ಕೆ ಓಕಾರವು ಏಕಾದೇಶವಾಗಿ ಬರುತ್ತದೆ, ಬಂದು ಗಂಗೋದಕಂ ಎಂದು ಆಗುತ್ತದೆ. ಶ್ರೀಕೃಷ್ಣಾರ್ಪಿತಮಸ್ತು.